ಜೈ ಶ್ರೀರಾಮ್. ಅನಮ್ಮ ಪುಟ್ಟ, ಹಾಂ.
ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ.
ಹಾಂ? ತುಂಬ ಚೆನ್ನಾಗಿ ನೋಡ್ತಾನೆ.
ಅದೇ.
ಇದು ಹಂಗೆ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡಿ ನಂದು ಹಂಗೇನೆ ಅವನು ಮಾತಾಡ್ತೀನಿ. ಏನೋ ಪುಟ್ಟ, ಹಾಂ.
ತುಂಬ ಚೆನ್ನಾಗಿ ನೋಡ್ತಾ ಇದ್ದಾನೆ.
ಚೆನ್ನಾಗಿ ನೋಡ್ತಾ ಇದ್ದೆ ನೋಡಿ.
ಹೌದು.
ಅಲ್ಲಲ್ಲಿ. ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನೋಡಿ, ಇವರು ಜಗದೀಶ್ ಅಂತ ನನ್ನ ಆತ್ಮೀಯ ಸ್ನೇಹಿತರು. ಸುಮಾರು ಒಂದು 5-6 ವರ್ಷದಿಂದ ನಾನು ಎಷ್ಟು ಹಾವುಗಳ ರಕ್ಷಣೆ ಮಾಡ್ತಿರ್ತೀನಿ, ಅಲ್ಲೆಲ್ಲ ವಿಡಿಯೋ ರೆಕಾರ್ಡ್ ಮಾಡೋದು ಇವರೇ. ನೋಡಿ, ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ. ಫ್ರೀ ಇದ್ದಾಗ ಒಂದೊಂದು ಸತಿ ಇವರೇನೋ ಬ್ಯುಸಿ ಇದ್ದಾಗ ನನ್ನ ಮಗ ಬಂದು ವಿಡಿಯೋ ಮಾಡ್ತಾನೆ. ನಾನು ಎಲ್ಲಿ ಯಾವಾಗ ಹಾವು ರಕ್ಷಣೆ ಮಾಡೋಕೆ ಹೋದಾಗನು ಸರ್ ಬನ್ನಿ ಅಂತ ಹೇಳ್ದಾಗೆ ಪಾಪ ಖುಷಿಯಿಂದ ಬರ್ತಾರೆ. ನನ್ನ ಜೊತೆ ಹಾವುಗಳ ರಕ್ಷಣೆ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ. ಇವತ್ತು ಅವ್ರ ಕೈಲೇ ಎರಡು ಹಾವುಗಳನ್ನ ರಿಲೀಸ್ ಮಾಡಿಸ್ತಾ ಇದ್ದೀನಿ. ಬನ್ನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಓ, ಅವನು ಎಡೆ ಬಿಚ್ಕೊಂಡು ನೋಡ್ತಾವನೆ ಬಂಗಾರಿ. ಹಂಗೆ ಎತ್ಕೊಳ್ಳಿ ಫಸ್ಟ್, ಸ್ವಲ್ಪ ಓಪನ್ ಮಾಡ್ಕೊಳ್ಳಿ.
ಮಾಡ್ಕೊಂತೀನಿ.
ಹಾಂ, ಅಲ್ಲಿದೆ ನೋಡಿ, ಇಡೀ ಒಂದು ಕಡೆ ಇದೆ ನೋಡಿ ಕಾರ್ನರಲ್ಲಿ. ಇಲ್ಲ ಇದೆ. ಹಾಂ, ಅದು ಅದು ಸ್ವಲ್ಪ. ಹಾಂ ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಜೈ ಶ್ರೀರಾಮ್. ಹಾಂ ಹಾಂ, ಬಿಡಿ ಹಂಗೆ ಕೆಳಗಡೆಗೆ ಬಿಡಿ. ಹಾಂ, ಬಿಡಿ. ಜೈ ಶ್ರೀರಾಮ್. ಬಾರ ಬಂಗಾರಿ ಈಚೆ ಕಡೆ. ಹಾಂ, ಬರ್ತಾನೆ ಬರ್ತಾನೆ ಬರ್ತಾನೆ. ಅಲ್ಲಲ್ಲ, ಜೈ ಶ್ರೀರಾಮ್. ಅನಮ್ಮ ಪುಟ್ಟ, ಹಾಂ.
ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ.
ಹಾಂ? ತುಂಬ ಚೆನ್ನಾಗಿ ನೋಡ್ತಾನೆ.
ಅದೇ.
ಇದು ಹಂಗೆ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡಿ ನಂದು ಹಂಗೇನೆ ಅವನು ಮಾತಾಡ್ತೀನಿ. ಏನೋ ಪುಟ್ಟ, ಹಾಂ.
ತುಂಬ ಚೆನ್ನಾಗಿ ನೋಡ್ತಾ ಇದ್ದಾನೆ.
ಚೆನ್ನಾಗಿ ನೋಡ್ತಾ ಇದ್ದೆ ನೋಡಿ.
ಹೌದು.
ಅಲ್ಲಲ್ಲಿ.
ನೋಡಿ, ಎಷ್ಟು ಧೈರ್ಯ ಹೋಗಿಲ್ಲ ನೋಡಿ ಅದು ಬಿಟ್ಟಿದ ತಕ್ಷಣ.
ಈ ಕಡೆ ಬನ್ನಿ. ಕಾನ್ಸಂಟ್ರೇಷನ್ ನೋಡಿ ಸರ್.
ಹೌದು.
ಅಲ್ಲಲ್ಲಲ್ಲಲ್ಲೇ ಬಂಗಾರಿ. ಆಯ್ತು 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 ಆಯ್ತು. ಅಲ್ಲಲ್ಲಲ್ಲ ನಡಿಯ.
ಓಕೆ, ಹೋಗ.
ಖುಷಿಯಾಗಿ ಹೊಟ್ಟೋದ. ಅವ್ನು ಬಿಡಿ ಸರ್, ಹಂಗೆ ಎಡಿಟ್ ಮಾಡ್ಕೊಳ್ತೀನಿ. ಅವರು ರಾಕೆಟ್ ಸ್ಪೀಡು.
ಓಹೋ.
ಏನು ಜಗದೀಶ್ ಅವರೇ? ಹಾಂ, ಹಿಂದೆಗಡೆ ಹಿಂಗೆ ಎತ್ತಿದ್ರೆ ಬಾಸು. ಹಾಂ, ನಡಿಯಪ್ಪ ಬಂಗಾರಿ.
ಜೋರಾಗಿ ಅವ್ರೆ.
ಹಾಂ, ಜೋರಾಗಿ ಅವ್ರೆ ಬರ್ತಾರೆ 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 ಬರ್ತಾರೆ. ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ. ಹಾಂ, ಬಾರ ಪುಟ್ಟ, ಬರ ಬರ.
ತಲೆ ಇಲ್ಲೇ ಇದೆ ಸರ್.
ಇಲ್ಲ ಇಲ್ಲ, ಬರ್ತಾನೆ ಬರ್ತಾನೆ, ತಿರುಗಿಸ್ತಾನೆ ತಿರುಗಿಸ್ತಾನೆ. ಆ ಕಡೆ ಕಾಣಿಸ್ಬೇಕು ಅವನಿಗೆ.
ಇಲ್ಲೇ ಇದೆ.
ಹಾಂ, ಬಂದ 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 ಬಂದ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಿಟ್ಟಿದ್ದ.